ದೇವ, ಎಷ್ಟು ವಿಚಿತ್ರವಾಗಿದೆ ಈ ನಿನ್ನ ಲೀಲೆ. ಎಲ್ಲಿ ನೋಡಿದರೆ ತುಂಬಿದೆ ಸ್ವಾರ್ಥದ ಬಿರುಗಾಳಿ, ಅನ್ಯಾಯ, ಅತ್ಯಾಚಾರ, ತಾಂಡವ ನೃತ್ಯ ಎಡ ಬಿಡದೆ ನಡೆದಿದೆ. ಓ ಭಾರತ ಭೂದೇವಿ, ಇದಕ್ಕಾಗಿ ಪ್ರಜಾ ಸ್ವಾತಂತ್ರ್ಯ ದೊರಕಿಸಿಕೊಟ್ಟಿಯ. ನಾಥುರಾಮ್ ಗೋಡ್ಸೆಗಳ ಗುಂಡಿಗೆ ಆಹುತಿಯಾಗಿ ತನ್ನ ಒಡಲಿನಲ್ಲಿ ರಕ್ತ ನಿನಗೆ ಶಾಂತಿಯಿಂದ ಅರ್ಪಿಸಿದ ನಮ್ಮ ಮಹಾತ್ಮ ಗಾಂಧಿ. ಅಯ್ಯೋ ಬಾಪೂಜಿ, ಒಂದಾದರೆ ಉಳಿಯಲ್ಲ ನೀವು ಹಾಕಿದ ತತ್ವದ ಸಂಧಿ ಪ್ರತಿಬಂಧವಾಗಬೇಕು. ಇಲ್ಲವಾದರೆ ಉಳಿಯಲು ನಾವು ಗಳಿಸಿದ ಸ್ವಾತಂತ್ರ್ಯ ಅಂದು ಹೇಳಿ ಮಡಿದ ನಿಮ್ಮಂತವರ ಸಮಾಧಿ ಮೇಲೆ ಸಿಂಡಿಸರೆ ಮಾರಲು ಹಚ್ಚಿದರೆ ಇಂದಿನ ಕುಡಕ ರಾಜಕಾರಣಿಗಳು ಅನ್ಯಾಯ ಅಗರವನ್ನು ಸುರಿಯುತ್ತ ನ್ಯಾಯವನ್ನು ತುಳಿಯುತ್ತಿರುವರಲ್ಲ ನಾಯಿ ರೂಪದ ನರ ಮಾನವರು. ಅಂದಾಗ ನಿನಗೆ ಕಣ್ಣಿರಲಿ, ನೀನು ಕುರುಡಿ. ನಿನ್ನ ಒಡಲಲ್ಲಿ ಎಷ್ಟೋ ಜನ ಮಾನವಂತವರು ಕಾಲ ಚಕ್ರದ ಚಕ್ರಗಳಿಗೆ ಸಿಲುಕಿ ಕೊಡಬಾರದ ಪವಡಿಯನ್ನು ಕೊಟ್ಟು ಬಸವಯ್ಯನ ಬಾಡಿ ಬೆಂಡಾಗಿ ಹೋಗಿದ್ದಾರೆ. ಆದರೂ ನನ್ನನ್ನು ಅದೇ ಸ್ಥಿತಿಗೆ ತಂದೆಯ. ಅನ್ಯಾಯ ಅಪವಾದ ಹೊತ್ತ ಈ ದೇಹ ಅರವಟ್ಟು ತಿಂದಾದರ ಬದುಕಬೇಕೆಂದರೆ ಬಿಡಲು ವಿಧಿ ನನ್ನನ್ನು ಮನೆ ಬಿಟ್ಟು ಬಾ ಎಂದು ಕರೆಯುತ್ತದೆ. ಈಗೇನು ಮಾಡಲಿ? ಮರಳಿ ಮನೆಗೆ ಹೋಗಲಿ? ಛೇ ಛೇ, ಬೇಡ. ಅಣ್ಣನಿಗೆ ಬೇಡವಾದ ಮೇಲೆ ನನ್ನದೇನಿದೆ ಎಲ್ಲ ಕೆಲಸ. ಕಾಲ ಕೂಡಿ ಬರುವವರೆಗೂ ಎಲ್ಲಾದರೂ ಕೂಲಿ ಮಾಡಿದರಾಯಿತು.
ಅಲ್ಲ ಸೋಮು, ನಿನ್ನನ್ನು ಹುಡುಕುತ್ತಾ ನಿಮ್ಮ ಮನೆ ಕಡೆ ಹೊರಟಿದ್ದೆ.
ನನ್ನದೆಲ್ಲಿದೆ ಮನೆ ಕೃಷ್ಣ? ನನ್ನ ಮನೆ ಇರುವುದು ಸ್ಮಶಾನದಲ್ಲಿ.
ಹೇಗೆ ಮಿತ್ರ, ನಿನಗೇನು ಹುಚ್ಚಿಡಿದಿದೆ? ವಿದ್ಯಾವಂತರ ಆಗರ್ಭ ಶ್ರೀಮಂತವರ ಮನೆಯಲ್ಲಿ ಹುಟ್ಟಿದವರು ನಿಮ್ಮಂತವರ ಬಾಯಿಂದ ಇಂಥ ಶಬ್ದಗಳನ್ನು ಬರಬಾರದು. ನಿನ್ನ ಬರದರಿದ್ರ ಬಾಯಿಂದ ಬರಬೇಕಾದ ಶಬ್ದಗಳು ಅಂದಾಗ ನನ್ನನ್ನು ಕಂಡು ಆಸೆ ಮಾಡಿದೆ ಮಿತ್ರ.
ಛೇ ಛೇ, ಹಾಗೇನಿಲ್ಲ ಕೃಷ್ಣ. ನನ್ನ ಜೀವನದಲ್ಲಿ ನಡೆಯಬಾರದ ಘಟನೆ ನಡೆಯಿತು. ಅನ್ಯಾಯ ಅಪವಾದ ಹೊತ್ತ ಹೊರಬಂದ ನಾನೊಬ್ಬ ನಿರ್ಭಾಗ್ಯ.
ಅರ್ಥವಾಯಿತು ನಿನ್ನ ಮಾತು. ನೌಕರಿಯ ಡೊನೇಷನ್ ಕಟ್ಟಲು ನಿನ್ನ ಅಣ್ಣ ಹಣವನ್ನು ಕೊಟ್ಟಿರಕಲ್ಲ, ಅಥವಾ ತಂಗಿಯ ಗಂಡ ಜೊತೆ ಏನಾದರೆ ಜಗಳ ಮಾಡಿರಬಹುದು. ಎಂಥವುಗಳನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬಾರದು ಮಿತ್ರ. ಮುಂದೆ ಪಿ ಎಸ್ ಐ ನೌಕರಿ ಮಾಡುವ ಒಬ್ಬ ನಿಷ್ಠಾವಂತ ಅಧಿಕಾರಿಯಾಗಿ ಬಂದು ಜಗಳಗಳನ್ನು ಬಗೆಹರಿಸಬೇಕಾದ ನೀನು ಈ ರೀತಿ ಜೀವನದಲ್ಲಿ ಜಿಗುಪ್ಸೆ ತಾಳಬಾರದು. ಯಾವಾಗಲೂ ವಿದ್ಯಾವಂತರ ತಾಳ್ಮೆಯಿಂದ ಇರಬೇಕು ಸೋಮು.
ಎಲ್ಲಿ ತಾಳ್ಮೆ ಕೃಷ್ಣ?
ಒಡ ಹುಟ್ಟಿದ ಅಣ್ಣನೇ ತಮ್ಮನ ಮೇಲೆ ವಿಶ್ವಾಸ ತೋರಿದಾಗ ತಾಳ್ಮೆ ಎಲ್ಲಿದೆ ಈ ಜಗದಲ್ಲಿ?
ಅಂದರೆ ನಡೆದ ವಿಷಯವನ್ನು ಬಿಡಿಸಿ ಹೇಳುವುದಿಲ್ಲವೇ ಈ ಗೆಳೆಯನ ಮುಂದ?
ಹೇಳುತ್ತೇನೆ, ಮಿತ್ರನೆಲ್ಲ ಮುಂದೆ ಮತ್ತಾರ ಮುಂದೆ ಹೇಳಲಿ ಈ ಕರ್ಮದ ಕಥೆಯನ್ನು. ನೋಡು ಕೃಷ್ಣ, ಮನೆಯಲ್ಲಿ ಅತ್ತಿಗೆ ನಾನು ಎತ್ತ ತಾಯಿ ಮಗನಂತಿದ್ದರು. ಸಂಸಕಾತ್ಮರ ಕೊಟ್ಟ ಅಪವಾದದ ಹೊರೆ ಹೊರಿಸಿ ಮನೆ ಬಿಟ್ಟು ಕಳಿಸಿದ್ದಾರೆ. ಆದರೆ ತಂಗಿಯ ಗಂಡ ಅವನೊಬ್ಬ ಬೂದು ಮುಚ್ಚಿದ ಕೆಂಡ, ಉರಿಯುವ ಬೆಂಕಿಯಲ್ಲಿ ಸೀಮೆ ಎಣ್ಣೆ ಸುರಿದು ಸುಳ್ಳಿನ ಕಥೆಯನ್ನು ಸುರಿಸಿ ಬಾಟಿನ ಭಿಕ್ಷೆ ನೀಡಿ ಮನೆ ಬಿಟ್ಟು ಕಳಿಸಿದ್ದಾರೆ. ನೋಡು ಕೃಷ್ಣ, ಮೈ ಹೆಣ್ಣಾಗುವಂತೆ ಹೊಡೆದಿದ್ದಾರೆ. ಆದರೆ ದುಡಿತಕ್ಕೆ ತಂದೆ, ಪ್ರೇಮಕ್ಕೆ ತಾಯಿ, ಮೋಹಕ್ಕೆ ಮಡದಿ, ಐಶ್ವರ್ಯಕ್ಕೆ ಬಂಧು ಬಳಗ, ಜೀವನಕ್ಕೆ ಗೆಳೆಯನಂತಿರುವ ನಿನ್ನ ಮುಂದ ನನ್ನ ಜೀವನದಲ್ಲಿ ನಡೆಯಬಾರದ ಅನ್ಯಾಯದ ಅಪವಾದವನ್ನು ವಿವರಿಸಿದ್ದೇನೆ. ಕೊನೆಗೂ ಎತ್ತ ತಾಯಿಗಿಂತ ಎತ್ತಾಗಿರುವ ನಗರ್ಭವತಿಯಾದ ನನ್ನ ಅತ್ತಿಗೆಯನ್ನು ಮನೆ ಬಿಡಿಸಿ ಕಳಿಸಲು ಪ್ರಯತ್ನಿಸಿದರು. ಆದರೆ ಬೇಡ, ನಾನೇ ಮನೆ ಬಿಟ್ಟು ಹೋಗುತ್ತೇನೆ, ನೀವೇ ಸುಖದಿಂದ ಬಾಳಿರೆಂದು ನಾನೇ ಮನೆ ಬಿಟ್ಟು ಬಂದ ಕೃಷ್ಣ. ಕೇಳಿದೆಯಾ ಈ ಕರ್ಮ ಚಾಂಡಲರ ಕಥೆಯನ್ನು?
ಅಂದರೆ ನಿನ್ನ ಅಣ್ಣ ಅಂತವರ ಮಾತಿಗೆ ಬೆಲೆ ಕೊಟ್ಟು ಈ ರೀತಿ ನೀಚ ಪ್ರವೃತ್ತಿ ತೋರಿಸಿದರೆ ಇದನ್ನು ಇದನ್ನು ನಂಬುದು ಕಷ್ಟ. ಇದರ ಹಿಂದೆ ಏನೋ ಇನ್ನೆಲ್ಲಿ ಇರಬಹುದು.
ನಂಬು ಬಿಡು, ನನ್ನ ಜೀವನದಲ್ಲಿ ನಡೆದನ್ನು ನಾನು ವಿವರಿಸಿದ್ದೇನೆ. ನಾನಿನ್ನು ಬರುತ್ತೇನೆ.
ನಿಲ್ಲು ಸೋಮು, ನಿನ್ನ ಎಲ್ಲಿಗೆ ಹೊರಟಿ?
ದೇವ ದೈವ ಕರದಲ್ಲಿಗೆ ದೇವರ ತೋರಿಸಿದ ದಾರಿಗೆ.
ಹುಚ್ಚ, ಎಲ್ಲಿದ್ದೇನೆ ದೇವರು ನಿನ್ನ ದೈವ? ಅದು ಕೇವಲ ಕೈವ ಕಾಲ್ಪನಿಕ. ಇದು ಇಲ್ಲಿದೆ ನೋಡು ನಿನ್ನ ದೈವ ದೇವರು.
ಅಂದರೆ ನನ್ನ ಅಣ್ಣನಿಗೆ ಪೇಪರ್ ಮುಖಾಂತರ ನೋಟಿಸ್ ಜಾರಿ ಮಾಡಿ ಆಸ್ತಿ ವಿಂಗಡಣೆ ಮಾಡಿಕೊಡಲು ಹೇಳುವೆಯಾ?
ಛೇ ಛೇ, ಪುಂಡ ಮನೆಗೆರಡು ಬಗೆಯುವ ನಿನ್ನ ಮನದ ಕರ್ಮ ಚಾಂಡಲ ನಾನಲ್ಲ ಮಿತ್ರ. ಎಂದ ಒಂದು ದಿನ ಒಂದಾಗ ನಿಮ್ಮ ಸಂಸಾರವನ್ನು ಛಿದ್ರ ಮಾಡುವ ಮತ್ತೇನು ಮಂಗ ನಾನಲ್ಲ. ಇದು ಪಿ ಎಸ್ ಐ ನೌಕರಿ ಎಂಟ್ರಿಯ ಕೊಟ್ಟು ಬಂದಿದ್ದಲ್ಲ, Belagavi rural police P S I Somashekar order ಬಂದಿದೆ. ಬೇಗ ಹೋಗಿ ಜೈನ್ ಆಗು.
ಕೈಯಲ್ಲಿ ಬೀಳುಗಾಸಿಲ್ಲದ ಮನೆ ಬಿಟ್ಟ ಬಂದ ನಾನು ಅಲ್ಲಿಗೆ ಹೋಗೋದಾದರೆ ಹೇಗೆ ಮಿತ್ರ?
ಸೋಮು, ನೀವು ಕೊಟ್ಟ ಸಾಲದವರಿಗೆ ನನ್ನ ಮೇಲೆ ಸಾಕಷ್ಟಿದೆ. ಅದರ ಬಡ್ಡಿನಾದರೆ ಕೊಡದಿದ್ದರೆ ಯಾವ ನ್ಯಾಯ? ತೆಗೆದುಕೋ ಸಾವಿರ ರೂಪಾಯಿ, ಬೇಗ ಹೋಗಿರೆ ಸಾವಿರ.
ನೋಡು ಕೃಷ್ಣ, ಆಫೀಸಿನಲ್ಲಿ ಸಾಹೇಬರು, ಹೊರಗಡೆ ಇದ್ದಾಗ ಮಿತ್ರರು. ಈಗಲೇ ಆ ಶಬ್ದ ಉಪಯೋಗಿಸಬೇಡ. ಹೋಗಲಿ, ನಿನ್ನ ನೌಕರಿ ವಿಷಯ.
ಇನ್ನು ಹದಿನೈದು ದಿನದಲ್ಲಿ ನಂಬರಿಗೆ ಬರಬಹುದು. ಆಗ ಪತ್ರ ಬರೆದು ತಿಳಿಸುತ್ತೇನೆ. ಆದರೆ ನೌಕರಿ ಒಬ್ಬರದಲ್ಲಿ ಈ ಬಡವನನ್ನು ಮರೆಯಬೇಡಿ ಮಿತ್ರ. ಏಕೆ ಅಂದರೆ ನಿಮ್ಮದು ಪೊಲೀಸ್ ಡಿಪಾರ್ಟ್ಮೆಂಟ್. ಆಗ ಏನಿದ್ದರೂ ಹೆಬ್ಬರಳು ಹೊರಗಿಟ್ಟು ಕೆಲ ನಿಮ್ಮ ಕೆಲಸ ಲಂಚದ ಸಾಮ್ರಾಜ್ಯ.
ಛೇ ಛೇ, ನನ್ನನ್ನು ಹಾಗೆ ಭಾವಿಸಬೇಡ ಮಿತ್ರ. ಯಾವಾಗಲೂ ಸತ್ಯಕ್ಕಾಗಿ ಹೋರಾಡುತ್ತೇನೆ, ನ್ಯಾಯಕ್ಕಾಗಿ ಛಲ ತೊಟ್ಟು ನಿಲ್ಲುತ್ತೇನೆ. ಆಯ್ತೆ? ಆದರೆ ನನ್ನ ನೌಕರಿಯ ವಿಷಯ ನಮ್ಮ ಮನೆಯಲ್ಲಿ ಸ್ವಲ್ಪ ದಿನ ತಿಳಿಸಬೇಡ. ನಾನಿನ್ನು ಬರುತ್ತೇನೆ. ಓಕೆ.
Good bye. ಮಾನವನ ಜೀವನದಲ್ಲಿ ಕಷ್ಟ ಸುಖಗಳು ಹಗಲೇ ರಾತ್ರಿ ಇದ್ದಂತೆ, ಉಷೆಯಿಂದೇ ನಿಶೆಯೇ ಬಂದೇ ಬರುತ್ತದೆ. ಆದರೆ ಸೋಮಶೇಖರನ ಜೀವನದಲ್ಲಿ ಇಂಥ ದುರ್ಘಟನೆ ನಡೆದಿರುವುದೇ? ಹೇಳಲು ಬರುವಂತಿಲ್ಲ ದೇವ, ನಿನ್ನ ಲೀಲೆಯಲ್ಲಿ ನಾವು ಆಟದ ಗೊಂಬೆಗಳು. ನೀನು ಸೂತ್ರಧಾರಿ, ನೀನು ಕುಣಿಸಿದಂತೆ ಕುಣಿಯುವ ನಾವು ಪಾತ್ರಧಾರಿಗಳು.
ದೇವ ಪರಮೇಶ್ವರ, ನಾನು ಯಾವ ಪಾಪ ಮಾಡಿದ್ದೇನೆಂದು ನನಗಿಂತ ಶಿಕ್ಷೆ ಕೊಡ್ತಾ ಇದ್ದೀಯ ತಂದೆ? ನನ್ನ ಪತಿದೇವರು ಪವಿತ್ರದ ಆತ್ಮದವರು. ಅವರ ಮನಸ್ಸು ಚಂಚಲವಾಗಲು ಕಾರಣವೇನಿರ್ಬೋದು? ಹಿಂದೆ ನಾನು ನನ್ನ ಮೈದುನ ಸೋಮಶೇಖರ ಕಾಲೇಜ್ನಲ್ಲಿ ಮದುವೆಯ ವಿಷಯದ ಬಗ್ಗೆ ಮಾತನಾಡಿದ ಸನ್ನಿವೇಶವನ್ನು ಯಾರೋ ಪಾಪಿಗಳು ಫೋಟೋ ತೆಗೆದುಬಿಟ್ಟಿದ್ದಾರೆ. ಅದು ಆ ಪಾಪಿ ನಾಗರಾಜನ ಕೈಗೆ ಹೇಗ್ ಸಿಕ್ತೋ ನಾ ಕಾಣೆ. ಆ ನಾಗರಾಜನ ಮೋಹ ಪಾಶಕ್ಕೆ ನಾನು ಬಲಿಯಾಗ್ಲಿಲ್ಲವೆಂದ ಕಾರಣಕ್ಕೆ ನನ್ನ ಸುಖದ ಇದ್ದಲ್ಲಿ ನಡೆಯುತ್ತಿದ್ದ ಸಂಸಾರವನ್ನೇ ನನ್ನ ಪಾಲು ಮಾಡಿಬಿಟ್ಟ ಆ ಪಾಪಿ. ಬೇಡ, ಸುಳ್ಳು ಅಪವಾದನ ಹೊತ್ತು ನಾನು ಈ ಭೂಮಿಯ ಮೇಲೆ ಬದುಕಿರುವುದು ಬೇಡ. ವಿಶಾಲವಾದ ತುಂಗಭದ್ರೆ ಹರಿತಾ ಇದ್ದಾಳೆ. ಅವಳ ಮಡಲಿಗೆ ಸೇರಿ ನನ್ನ ಪ್ರಾಣವನ್ನು ಬಿಡುತ್ತೇನೆ. ಇದೇ ಸರಿಯಾದ ನಿರ್ಧಾರ. ದೇವ ಪರಮೇಶ್ವರ, ನನ್ನ ಪತಿಗೆ ಯಾವ ತೊಂದರೆ ಬಾರದಂತೆ ಕಾಪಾಡುವ ಭಾರ ನಿನ್ನನ್ನೇ ಕೋರಿದೆ. ತಾಯಿ ತುಂಗಭದ್ರೆ, ನನ್ನನ್ನು ಕರೆದುಕೊಳ್ಳಮ್ಮ, ನಿನ್ನ ಮಡಲಿ ಸೇರಿಸಿಕೊಳ್ಳ.
ಇಲ್ಲಮ್ಮ, ಯಾರು ನೀನು? ಇಂಥ ಸಮಯದಲ್ಲಿ ಒಬ್ಬಳೇ ತುಂಬಿ ಹರಿತಿರುವ ತುಂಗಭದ್ರ ಕಡೆ ಹೊಂಟ ಕಾರಣ
ನಾನು ನಿರ್ಭಾಗ್ಯಳಪ್ಪ. ಪಡೆದ ಪತಿಯಿಂದ ಪತಿವ್ರತಕ್ಕೆ ಕುಂದು ತಂದುಕೊಂಡವಳು ನಾನು. ವಂಚಕಿ, ನನ್ನನ್ನು ಯಾರು ತಡೆಯಬೇಡಿ.
ನೋಡಮ್ಮ, ಒಂದು ಹೆಜ್ಜೆ ಮುಂದಿಟ್ಟರೆ ನನ್ನ ಇದು ಇದೇನಾಯ್ತು ನೋಡಮ್ಮ, ಒಂದು ಹೆಜ್ಜೆ ಮುಂದಿಟ್ಟರೆ ನನ್ನ ಆಣೆಗೆ ಇನ್ನೊಂದೈತ್ರಿ. ನೋಡ ನೋಡಮ್ಮ, ನಿನ್ನನ್ನು ನೋಡಿದರೆ ಮಾನವಂತರ ಮನೆಯನ್ನು ಮೇಲಾಗಿ ಗರ್ಭಿಣ ಶ್ರೀ ಎಂದು ಭಾಸವಾಗುತ್ತದೆ. ಅಂದಾಗ ನೀನು ಯಾರಮ್ಮ?
ನಾನು ದಯಾನಂದನ ಪತ್ನಿ ಭಾಗ್ಯಶ್ರೀ.
ಓಹೋ, ದಯಾನಂದನ ಪತ್ನಿ ಭಾಗ್ಯ ದೇವತೆ. ಓಹೋ ಭಾಗ್ಯಶ್ರೀ, ನಾನು ಭಾಗ್ಯಶ್ರೀ ದೇವರೇ, ನಿನ್ನ ಕೈ ಬಳೆಯ ಚಿನ್ನದಿಂದ ವಿದ್ಯೆ ಕಲಿತ ತರಣ ಕೃಷ್ಣ.
ಕೃಷ್ಣನ, ನೀನಾ ಅಂದು ಬಂದು ನನ್ನ ಮಾನ ಉಳಿಸಿದೆ, ಇಂದು ನನ್ನ ಪ್ರಾಣ ಉಳಿಸಲೆಂದು ಇಲ್ಲಿಗೆ ಬಂದಿದೆಯಾ?
ನೋಡ
ಬೇಡ ಕೃಷ್ಣನ, ಬೇಡ. ತೆಗ್ಗಿಗೆ ಬಿದ್ದ ತೋಳಕ್ಕೆ ಆರಿಗೊಂದು ಕಲ್ಲೆನ್ನುವಂತೆ ನೀನೇನಾದ್ರೂ ನಿನ್ನ ಮನೆಗೆ ಕರೆದುಕೊಂಡು ಹೋದರೆ ಈ ಸಮಾಜ ನನ್ನನ್ನು ವಂಚಿಸುತ್ತದೆ.
ಈಗಾಗ್ಲೇ ಪತಿಯಿಂದ ವಂಚಕಿಯಾಗಿದ್ದೇನೆ. ಇನ್ನು ಮುಂದೆ ಈ ಸಮಾಜದಿಂದ ನನಗೆ ವಂಚಿಕೆ ಆಗೋದು ಬೇಡ. ನನ್ನ ದಾರಿ ಸರಿ ಇದೆ, ನಾನು ಸಾಯುವುದೇ ಸರಿ ಕೃಷ್ಣನ. ನನ್ನನ್ನು ತಡೆಯಬೇಡ, ನಾನು ಹೋಗುತ್ತೇನೆ.
ನೋಡಮ್ಮ, ಒಂದು ಹೆಜ್ಜೆ ಮುಂದಿಟ್ಟರೆ ನನ್ನ ಹಾಳಾಗಿದೆ. ನೀನು ಸುಮ್ಮನೆ ಬಾರಮ್ಮ ನನ್ನ ಹಿಂದೆ. ನನ್ನ ಹೊರ ಹುಟ್ಟಿದ ತಂಗಿಯಂತೆ ನೋಡಿಕೊಳ್ಳುತ್ತೇನೆ. ಬರದಿದ್ದರೆ ನನ್ನ ಹಾಳಾಗಿದೆ ನೋಡಮ್ಮ.
ಆಗ್ಲಣ್ಣ, ಆ ದೇವರು ಮಾಡಿದಂತೆ ಆಗಲಿ. ನಡಿಯಣ್ಣ, ಹೋಗೋಣ.